ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Chandu Shivu vlog. ಇವತ್ತು ಏನು ರೆಸಿಪಿ ತಿನ್ನಿ, ಬ್ರೇಕ್ಫಾಸ್ಟ್ ರೆಸಿಪಿ ಅಂದರೆ Dosa. ಇದು ಡಿಪೋದಲ್ಲಿನೇ ಕೊಟ್ಟಿರೋವಂತಹ ಅಕ್ಕಿ ಚೆನ್ನಾಗಿ ಕ್ಲೀನ್ ಮಾಡಿ ಎರಡು ಬಟ್ಲಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ, ಹಾಗೆ ಅರ್ಧ ಬಟ್ಲಿನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಬಟ್ಲಿನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾವು ಚೆನ್ನಾಗಿ ತೊಳೆಯೋಣ. ಒಂದು ಐದಾರು ಸತಿ ಚೆನ್ನಾಗಿ ತೊಳಿಬೇಕು. ಡಿಪೋದ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಧೂಳು ಥರ ಎಲ್ಲ ಇರುತ್ತೆ ವೈಟುಗೆ, ಹಾಗಾಗಿ ಅದನ್ನು ನೀಟಾಗಿ ಒಂದು ಐದಾರು ಸತಿ ಕ್ಲೀನ್ ಮಾಡೋಣ. ಇವಾಗ ತೊಳೆದಾಯಿತು. ತೊಳೆದು ಇದಕ್ಕೆ ನೀರಾಕಿ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಒಂದು ಐದರಿಂದ ನಾಲ್ಕೈದು ಅವರಾದರೂ ನೆನೆಸ್ಬೇಕು ಅಕ್ಕಿನ ದೋಸೆಗೆ. ಚೆನ್ನಾಗಿ ನೆನೆಸೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ನೋಡಿ, ಇವಾಗ ಒಂದು ಐದು ಅವರು ನೆನೆಸಿದ್ದೆ ಅಕ್ಕಿನ. ನೋಡಿ, ಚೆನ್ನಾಗಿ ನೆಂದಿದೆ. ಅವಲಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಈಗ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ನಯಸ್ಸಾಗಿರಬೇಕು, ತರಿ ತರಿಯಾಗಿ ಇರಬಾರ್ದು. ಹಾಗಾಗಿ ಇದನ್ನು ನಯಸ್ಸಾಗಿ ರುಬ್ಕೊಬೇಕು. ದೋಸೆಗೆ ಯಾವಾಗಲೂ ಅಷ್ಟೇ, ಯಾವುದೇ ದೋಸೆಗಾದರೂ ನಯಸ್ಸಾಗಿ ಹಿಟ್ಟನ್ನು ಮಿಕ್ಸ್ ಮಾ ಮಿಕ್ಸಿಗೆ ಹಾಕ್ಕೊಬೇಕು. ಇದನ್ನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಇವಾಗ ತಿಂಡಿ ಮಾಡೋಣ ಅಂತೇಳಿ ನಾನು ರಾತ್ರಿ ಇದಕ್ಕೆ ಉಪ್ಪು ಹಾಗೆ ಸೋಡಾ ಏನೂ ಕೂಡ ಹಾಕಿರಲಿಲ್ಲ. ನಾನು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟು ನನಗೆ ಇವಾಗ ದೋಸೆಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ಉಪ್ಪು ಮತ್ತು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಸಕ್ಕರೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಕಮ್ಮಿ ಇದೆ, ನಾವು ಬೇಕಾದಾಗ Dosa ಮಾಡ್ಕೊಬೋದು ಎತ್ತಿಟ್ಕೊಂಡು, ಹಾಗಾಗಿ ಎತ್ತಿಟ್ಟಿದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಮತ್ತು ಉಪ್ಪು ಹಾಕಿರೋದ್ರಿಂದ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಉಪ್ಪು ಎಲ್ಲ ಹೊಂದ್ಕೊಳುತ್ತೆ. ಹಾಗೆ ನಾನು ಇವತ್ತು ದೋಸೆಗೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಸಣ್ಣದಾಗಿ ಹಚ್ಚಿ ಟೊಮೊಟೊ ಮತ್ತು ಈರುಳ್ಳಿ ಹಾಕಿ ಪಲ್ಯ ಮಾಡಿದ್ದೆ, ಆಲೂಗೆಡ್ಡೆ ಪಲ್ಯನ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ತಾಯಿದ್ದೀನಿ, ಬೇಕಾದರೆ ತುಪ್ಪನೂ ಕೂಡ ಹಾಕ್ಕೊಳ್ಬೋದು. ದೋಸೆಗೆ ಅವಲಕ್ಕಿ ಹಾಕಿರೋದ್ರಿಂದ ದೋಸೆನೂ ಕೂಡ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ. ಹಾಗೆ ಇವತ್ತು ಇನ್ನೊಂದು ಏನು ರೆಸಿಪಿ ಅಂದರೆ ಮತ್ತು ಈರುಳ್ಳಿ ನುಗ್ಗೆ ಸೊಪ್ಪಿನ ಬೋಂಡ. ನೋಡಿ, ನಾನು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿಲ್ಲ, ತೆಳುವಾಗಿ ಉದ್ದು ಉದ್ದವಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋಂಥ ಒಂದು ಆಲೂಗೆಡ್ಡೆ, ಬೇಕಾದರೆ ತುರಿದು ಕೂಡ ಹಾಕೊಬೋದು ಆಲೂಗೆಡ್ಡೆ. ಹಾಗೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನು ಒಂದು ಬಟ್ಲುನಷ್ಟು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಖಾರನೂ ಕೂಡ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಬೋದು. ಹಾಗೆ ಇದಕ್ಕೆ ನಾನು ಒಂದು ಎರಡು ಬಟ್ಲುನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸೋಡಾ ತೊಗೊಂಡಿದ್ದೀನಿ, ಅಡಿಗೆ ಸೋಡಾನ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಮಗೆ ಸ್ವಲ್ಪ ಹಾಗೆಯೇ ಕಲಿಸ್ಕೊಂಡು ಪಕೋಡ ರೀತಿಯೂ ಕೂಡ ಹಾಕೊಬೋದು. ನಾವು ಸ್ವಲ್ಪ ಮೆದುವಾಗಿ ಬರಲಿ ಅಂತ ಹೇಳಿ ಸ್ಮೂತಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ನಾನು. ನೋಡಿ, ಆ ಬೋಂಡ ಹಾಕಬೇಕಾದ್ರೆ ಅದನ್ನು ಉಂಡೆ ಮಾಡಿ ಹಾಕಬಾರ್ದು, ಹಾಗೆ ಸ್ಮೂತಾಗಿ ಹೇಗೆ ತೊಗೊಂಡಿರ್ತೀವೋ ಅದೇ ಥರ ಹಾಕಿದ್ರೆ ಆನಿಯನ್ನು ಎಲ್ಲ ಮೇ ಚೆನ್ನಾಗಿ ಫ್ರೈ ಆಗಿರುತ್ತೆ ಮೇಲ್ಗಡೆ, ಅದನ್ನು ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಈರುಳ್ಳಿ ಹಾಕೋದ್ರಿಂದ ತಿನ್ನಬೇಕಾದ್ರೂ ಅಷ್ಟೇ ಈರುಳ್ಳಿ ಬಾಯಿಗೆ ಕರಮ್ ಕರಮ್ ಅಂತ ಸಿಗ್ತಾ ಇರುತ್ತೆ. ಹಾಗೆ ಆಲೂಗೆಡ್ಡೆ ಹಾಕಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ಆಲೂಗೆಡ್ಡೆನೂ ಸಿಗ್ತಾ ಸಿಗ್ತಾ ಇರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮಳೆಗಾಲದಲ್ಲಿ ಸಂಜೆ ಕಾಫಿ ಟೀ ಜೊತೆ ಈ ಥರ ಸ್ನ್ಯಾಕ್ಸ್ ಇದ್ದರೆ ಆ ಸಂಜೆ ಅಂತೂ ಸೂಪರಾಗಿರುತ್ತೆ. ಗರಿಗರಿಯಾದಂಥ ಬೋಂಡ ಕೂಡ ರೆಡಿಯಾಗಿದೆ ಇವಾಗ.
ಹಾಗೆಯೇ ಮೂರನೇ ರೆಸಿಪಿ ಏನು ಅಂತ ನೋಡೋಣ ಇವಾಗ. ಹಾಗೆ ನಾನು ಇದನ್ನು ಒಂದು ಬಟ್ಲಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಕಾಲು ಬಟ್ಲಿನಷ್ಟು ಉದ್ದಿನಬೇಳೆ, ಕಾಲು ಬಟ್ಲಿನಷ್ಟು ಅವಲಕ್ಕಿನೂ ಕೂಡ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೆನೆಸೋಣ. ನಾನು ಬೆಳಗ್ಗೆ ಮಾ ತಿಂಡಿ ಮಾಡೋದಕ್ಕೆ ರಾತ್ರಿಯೇ ನೆನೆಸಿಡ್ತಾ ಇದ್ದೀನಿ. ನೋಡಿ, ಇದನ್ನು ಒಂದು ಐದಾರು ಸಲ ಚೆನ್ನಾಗಿ ತೊಳಿಬೇಕು. ಡಿಪೋ ಅಕ್ಕಿ ಆಗಿರೋದ್ರಿಂದ ಚೆನ್ನಾಗಿ ತೊಳೆದು ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನೀರು ಹಾಕಿ ಇಟ್ಟಿದ್ದೀನಿ ನೆನೆಯೋದಕ್ಕೆ ಅಂತ ಹೇಳಿ. ನೋಡಿ, ಇವಾಗ ನೆನಿಲಿ ಚೆನ್ನಾಗಿ. ಮಾರ್ನಿಂಗು ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ, ಹಾಗೆ ಅವಲಕ್ಕಿನೂ ಕೂಡ ನೆಂದಿದೆ. ಇವಾಗ ಇದನ್ನು Dosa ಹಿಟ್ಟ ರೆಡಿ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಬಟ್ಲುನಷ್ಟು, ಮುಕ್ಕಾಲು ಬಟ್ಲುನಷ್ಟು ಕಾಯಿ, ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳೋದಕ್ಕೆ. Dosa ಹಿಟ್ಟನ್ನು ಕೂಡ ಇದನ್ನು ಅಷ್ಟೇ ನಯಸ್ಸಾಗಿ ರುಬ್ಕೊಳ್ಬೇಕು, ತರಿ ತರಿಯಾಗಿ ರುಬ್ಕೊಬಾರ್ದು. Dosa ಹಿಟ್ಟಿಗೆ ನಯಸ್ಸಾಗಿ ರುಬ್ಕೊಂಡು Dosa ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೋಡಾ ಏನೋ ಏನು ಕೂಡ ಹಾಕಿಲ್ಲ. ನೋಡಿ, ಆವಾಗಲೇ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು Dosa ಮಾಡ್ಕೊಳ್ಳೋಣ. ನೋಡಿ, ಇವಾಗ ದೋಸೆನೂ ಕೂಡ ಪ್ರಿಪೇರ್ ಆಗ್ತಾಯಿದೆ. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡು ಕೂಡ ಬೇಯಿಸ್ಕೊಳ್ಬೇಕು. ಏನಕ್ಕೆ ಅಂದರೆ ಇದಕ್ಕೆ ಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೇಯಿಸಿದ್ರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ Dosa ಕೂಡ ರೆಡಿ ಆಯಿತು. ಹಾಗೆ ಇನ್ನೂ ಒಂದು ಇದೇ ಹಿಟ್ಟಿನಲ್ಲೇ ಬೇರೆ ರೀತಿ ದೋಸೆನೂ ಕೂಡ ಮಾಡ್ಕೊಬೋದು. ಇದು ಸಾದಾ Dosa. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಿದ್ದೆ ನಾನು, ಕಡಲೆಬೇಳೆ ಚಟ್ನಿನ. ನೋಡಿ, ಇವಾಗ Dosa ಕೂಡ ರೆಡಿಯಾಗಿದೆ. ಹಾಗೆ ಇನ್ನೂ ಒಂದು ರೀತಿಯ Dosa ಮಾಡ್ಕೊಬೋದು, ಅದು ಹೇಗೆ ಅಂತ ನೋಡೋಣ ಇವಾಗ. ತುಂಬ ಚೆನ್ನಾಗಿರುತ್ತೆ ಕಲರ್ಫುಲ್ Dosa, ನೋಡೋಣ. ಹಾಗೆ ಇದನ್ನು ನಾನು ದೋಸೆನ ತವ ಮೇಲೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಸಣ್ಣದಾಗಿ ಹಚ್ಕೊಂಡಿರೋವಂಥ ಈರುಳ್ಳಿನೂ ಕೂಡ ಅದರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೊಟೊ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡ್ಕೊಬೋದು. ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈ ಥರ Dosa ಮಾಡಿದ್ರೆ ಇದಕ್ಕೆ ಕಾಂಬಿನೇಷನ್ ಆಗಿ ಏನೂ ಕೂಡ ಬೇಡ, ಹಾಗೆಯೇ ತಿನ್ಬೋದು. ಇದಕ್ಕೆ ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಈ ಥರ ಮಾಡಿದ್ರೆ ಮಾತ್ರ ಬೇಗ ತಟ್ಟೆನೂ ಕೂಡ ಖಾಲಿ ಮಾಡಿಬಿಡ್ತಾರೆ ದೋಸೆನ. ಹಾಗೆಯೇ ತುಂಬ ಚೆನ್ನಾಗಿ ಬಂದಿದೆ Dosa ಕೂಡ. ನೀವು ಕೂಡ ಟ್ರೈ ಮಾಡಿ ನೋಡಿ, ಈ ಥರ Dosa ಮಾಡಿ ನೋಡಿ. ಇವಾಗ ಕಲರ್ಫುಲ್ ಆಗಿರುವಂಥ Dosa. ಇದನ್ನು ಎರಡೂ ಕಡೆಯಲ್ಲೂ ಕೂಡ ಬೇಯಿಸ್ಕೊಳ್ಬೇಕು. ಏನಕ್ಕೆ ಅಂದರೆ ಈರುಳ್ಳಿ ಎಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು ಬೇಯಿಸಬೇಕಾದ್ರೆ. ನಾನು ಇದಕ್ಕೆ ಎಣ್ಣೆ ಕೂಡ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ Dosa. ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಹಾಗೆ ಸ್ಮೂತಾಗೂ ಇದೆ ಕೂಡ ಇದೆ Dosa. ನಿಮಗೆ ಯಾವ ಥರ Dosa ಇಷ್ಟ ಆಯಿತು ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಒಂದರಲ್ಲೇ ಒಂದೇ ಹಿಟ್ಟಿನಲ್ಲೇ ಎರಡು ರೀತಿ Dosa ಮಾಡ್ಕೊಳ್ಬೋದು. ಹಾಗೆ ಮಹಾನವಮಿ ಹಬ್ಬ ಕೂಡ ಹತ್ತಿರ ಬರ್ತಾ ಇದೆ. ಹಾಗೆ ಮನೆ ಕೂಡ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ, ಹಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕು ಕಾಮೆಂಟು ಮಾಡಿ. ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾ ಇರೋವಂಥ ನನ್ನ ಎಲ್ಲ ಸ್ನೇಹಿತರು ಕೂಡ ನನ್ನ ಧನ್ಯವಾದಗಳು. ಹಾಗೆ ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you for watching. Bye. Take care.